ಎಸ್, ಇದು ಕೊನೆಯ ಅಂತಿಮ ಹಂತದ ಕ್ವಾರ್ಟರ್ ಫೈನಲ್ ಪಂದ್ಯಾಟ. ಇಲ್ಲಿ ಗೆದ್ದವರು ಸಿಸಿ ಫ್ರೆಂಡ್ಸ್ ಚಿಕ್ಕಮ್ಮ ಚೆನ್ನಮ್ಮ ಫ್ರೆಂಡ್ಸ್ ಹೊಸೂರು ತಂಡದ ಪರವಾಗಿ ಸೆಮಿ ಫೈನಲ್ ಅಲ್ಲಿ ಆಡ್ಲಿಕ್ಕಿದೆ. ಈ ಪಂದ್ಯಾಟದಲ್ಲಿ ಗೆದ್ದವರ ತಂಡಕ್ಕೂ ಅದೇ ರೀತಿ ಚಿಕ್ಕಮ್ಮ ಚೆನ್ನಮ್ಮ ಹೊಸೂರು ತಂಡಕ್ಕೂ ಸೆಮಿ ಫೈನಲ್ ನ ಕದನ ನೋಡ್ಲಿಕ್ಕಿದ್ದೇವೆ. ಅದು ಕೂಡ ದ್ವಿತೀಯ ಸೆಮಿ ಫೈನಲ್ ಪಂದ್ಯಾಟ. ಅದೇ ರೀತಿ ಪ್ರಥಮ ಸೆಮಿ ಫೈನಲ್ ಪಂದ್ಯಾಟಕ್ಕೆ ಕರೆಯನ್ನು ರವಾನಿಸಿಕೊಳ್ತಾ ಇದ್ದೇವೆ. ಗುಡಿ ಸಿದ್ದೇಶ್ವರ versus Adi Shakti Tulusani. Get ready for the first semi final match. ಎರಡು ತಂಡಕ್ಕೂ ಕೂಡ ಟಾಸ್ಗಾಗಿ ಕರೆಯನ್ನು ರವಾನಿಸಿಕೊಳ್ತಾ ಇದ್ದೇವೆ. ಎರಡು ತಂಡದ ನಾಯಕರು ಅಂಕಣದ ಒಳಭಾಗದಲ್ಲಿ ಬಂದು ಟಾಸ್ ಪ್ರಕ್ರಿಯೆಯನ್ನು ನೆರವೇರಿಸಿಕೊಳ್ಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಆಹಾ, ಕಮಲು ರಿಚಾರ್ಜ್ the battery. ಒಂದೇ ಸಲ ಚಾರ್ಜ್ ಆಗಿದಂತ ಕಮಲು ದಾಳಿಯಲ್ಲಿ. ಇದರ ಮಧ್ಯೆ ನವೀನ, U N B ತಂಡದ ಆಟಗಾರ ನವೀನ್ ದಾಳಿಯಲ್ಲಿ. ಜೆರ್ಸಿ ನಂಬರ್ ಇಪ್ಪತ್ತು ಕ್ರಮಾಂಕದ ದಾಳಿಗಾರನ ದಾಳಿಯ ಆರಂಭವನ್ನು ನೋಡ್ತಾ ಇದ್ದೇವೆ ಅಂಕಣದ ಒಳಭಾಗದಲ್ಲಿ. ಸೂರ್ಯನ ಕಿರಣಗಳು ಪ್ರಕಾಶಮಾನವಾದಂತೆ ಬಿಸಿಲಿನ ತಾಪಮಾನ ಕೂಡ ಈಗ ನೆತ್ತಿಗೇರಲಿದೆ. ಇಪ್ಪತ್ತು ಕ್ರಮಾಂಕದ ದಾಳಿಗಾರ ನವೀನ ಮರಳಿದಾಗ do or die, ಇದು ಮಾಡು ಇಲ್ಲವೇ ಮಡಿಯ ದಾಳಿಯನ್ನು ನೋಡ್ತಾ ಇದ್ದೇವೆ ಬಂಧುಗಳೇ. ಆರು ಆಟಗಾರರ ಮಧ್ಯಭಾಗದಲ್ಲಿ, ಏಳು ಆಟಗಾರರ ಮಧ್ಯಭಾಗದಲ್ಲಿ, ಆಹಾ, ankle hold, what ankle, what a tackle! It's a third raid. Naveen is on raid. ದಾಳಿಯಲ್ಲಿ ನವೀನ. ಇಲ್ಲಿಯೂ ಕೂಡ ಬೋನಸ್ ಆನ್ ಆಗಿದೆ, ಅಲ್ಲಿಯೂ ಕೂಡ ಬೋನಸ್ ಆನ್ ಆಗಿತ್ತು. ಅಲ್ಲಿ ರೈಡರ್ ಔಟ್ ಆಗಿದ್ದ, ಇಲ್ಲಿ ನವೀನ ಇನ್ನು ಕೂಡ ಪ್ರಯತ್ನ. ಆ ಇಲ್ಲಿಯೂ ಕೂಡ ನವೀನ ಔಟ್. ಎರಡು ಬದಿಯಲ್ಲೂ ಕೂಡ ಡಿಫೆನ್ಸಿಂಗ್ ಬಲಿಷ್ಠವಾಗಿದೆ ಎಂಬ ಅರ್ಥ ಬರ್ತಾ ಇದೆ. ಒಂದು ಒಂದು ಸಮಬಲದ ಹೋರಾಟವನ್ನು ನೋಡ್ತಾ ಇದ್ದೇವೆ. ಒಂದು ಒಂದರಲ್ಲಿ ಪ್ರಸ್ತುತ ಪಂದ್ಯಾಟ. ಕಮಲು
कुठल्या साईड?
ವಿಸ್ಮಣಿ.
ती दोन मॅच कसली?
सेमी सेमी दोन असतात.
ಎಸ್, ಮುಂದಿನ ಸೆಮಿಫೈನಲ್ ಪಂದ್ಯಾಟಕ್ಕಾಗಿ ಕರೆಯನ್ನು ರವಾನಿಸಿಕೊಳ್ಳುತ್ತಾ ಇದ್ದಾವೆ ಗುಡಿ ಸಿದ್ದೇಶ್ವರ, ಅದೇ ರೀತಿ ಆದಿಶಕ್ತಿ ತುಳುಸಾನಿ ತಂಡದ ನಾಯಕರೇ, ಆದಷ್ಟು ಬೇಗನೆ ಟಾಸ್ಗಾಗಿ ಆಗಮಿಸಿ. ಕಮಲು ಕಮಲು ದಾಳಿಯಲ್ಲಿ ಯಾವುದೇ ಅಂಕವಿಲ್ಲದೆ ಮರಳಿದಾಗ ಮಣಿ. Third eye, do or die raid. It's do or die raid. D K double nine. Yes, two one, third raid, two one in favour of U N B. ವಿಶ್ರಾಂತಿಯ ಕೋರಿಕೆಯಲ್ಲಿ do or die raid. ಇದು ಕೂಡ ಮಾಡು ಇಲ್ಲವೇ ಒಳಿದಾಳಿ. ಎರಡು ಒಂದರಲ್ಲಿ ಪ್ರಸ್ತುತ ಪಂದ್ಯಾಟವನ್ನು ನೋಡ್ತಾ ಇದ್ದೇವೆ. ಒಂದು ಅಂಕದ ಮುನ್ನಡೆಯನ್ನ ಸಂಪಾದಿಸಿಕೊಂಡಿರುವಂತಹ ತಂಡ. ಏ ನವೀನ್, ನವೀನ್, ಟೂ ಒನ್. ಕಮಲು ಮಧ್ಯಂತರ ವಿರಾಮದ ಘೋಷಣೆ. ದ್ವಿತೀಯಾರ್ಧದ ಬಳಿಕವಾಗಿ ಪ್ರಥಮ ದಾಳಿಯನ್ನ ಮುಂದಿರಿಸಿಕೊಂಡಿರುವಂತಹ ದಾಳಿಗಾರ ಗಿರಿ, ಜೆರ್ಸಿ ನಂಬರ್ ಒಂದು ಕ್ರಮಾಂಕದ ದಾಳಿಗಾರ. ಇಲ್ಲಿ ಮೂರು ಒಂದರಲ್ಲಿ ಪ್ರಸ್ತುತ ಪಂದ್ಯಾಟವನ್ನು ನೋಡ್ತಾ ಇದ್ದೇವೆ ಬಂಧುಗಳೇ. ಇದಾದ ಬಳಿಕ ಪ್ರಥಮ ಸೆಮಿಫೈನಲ್ ಪಂದ್ಯಾಟಕ್ಕೆ ಅದಾಗಲೇ ಕರೆಯನ್ನು ರವಾನಿಸಿಕೊಂಡಿದ್ದೇವೆ. ಗುಡಿ ಸಿದ್ದೇಶ್ವರ ವರ್ಸಸ್ ಆದಿ ಶಕ್ತಿ ತುಳಸಾನಿ ನಡುವೆ ಪ್ರಥಮ ಸೆಮಿಫೈನಲ್ ಕದನ. ಎರಡು ತಂಡಗಳು ಆದಷ್ಟು ಬೇಗನೆ ಟಾಸ್ಗಾಗಿ ಆಗಮಿಸಿ. ಅದೃಷ್ಟ ನಾಣ್ಯ ಚಿಮ್ಮುಕಿಗಾಗಿ ಎರಡು ತಂಡದ ನಾಯಕರಿಗೆ ಆಹ್ವಾನಿಕೆ ಕರೆಯನ್ನು ರವಾನಿಸಿಕೊಳ್ತಾ ಇದ್ದೇವೆ. ಕಮಲು, ಕಮಲು, bonus plus two, three points. What a raid. Bonus plus two, three points. ನಾಲ್ಕು ಮೂರು, ಒಂದು ಅಂಕದ ಮುನ್ನಡೆಯಲ್ಲಿದೆ ಜನ್ನ ಕಡಕಲ್.
ಬೋನಸ್. ಸಮಬಲದ ಹೋರಾಟ, ನಾಲ್ಕು ನಾಲ್ಕು. ಇಲ್ಲಿ ಕಮಲು ನಾಲ್ಕು ನಾಲ್ಕು, four four. The score is level. ಮುನ್ನಡೆಯಲ್ಲಿದ್ದ ಪಂದ್ಯಾಟ ಈಗ ಸಮಬಲದ ಕಡೆಗೆ ಮುಖವನ್ನ ಮಾಡಿದೆ. ದ್ವಿತೀಯಾರ್ಧದ ಆರಂಭದಲ್ಲೇ ಅಂಕವನ್ನ ಗಳಿಸಿಕೊಂಡಿದೆ ಜನ್ನಕಡಕಲ್ ತಂಡ. ಬೋನಸ್ ಪ್ಲಸ್ ಟೂ, ಎರಡು ಅಂಕವನ್ನ ಸಂಪಾದಿಸಿಕೊಂಡಿದ ನಂತರ ಸಮಬಲದ ಹೋರಾಟದ ಜೊತೆಗೆ ನವೀನ, ಇದು ನವೀನ್ ಎಕ್ಸ್ಪ್ರೆಸ್. ಮತ್ತೆ ಕಮಲು, ಏಕಾಂಗಿ ಹೋರಾಟದ ಆಟಗಾರ, ಒನ್ ಮ್ಯಾನ್ ಶೋ. ಸತತವಾಗಿ ತಂಡಕ್ಕಾಗಿ ಪರಿಶ್ರಮವನ್ನು ಮಾಡುವಂತಹ ದಾಳಿಗಾರ ಕಮಲು. ಇಲ್ಲಿ ಸಮಬಲದ ಹೋರಾಟವನ್ನ ಕಂಡಿದ್ದೇವೆ ಗೆಳೆಯರ. Chikkamma Chennamma friends Hosur. Last three minutes to full time. Chikkamma Chennamma friends Hosur ಹಾಗೂ ಬೈಂದೂರು ಅಮೇಚರ್ ಕಬಡ್ಡಿ ಅಸೋಸಿಯೇಷನ್ ಇವರ ಜಂಟಿ ಆಶ್ರಯದಲ್ಲಿ, ಥರ್ಡ್ ರೈಟ್, ಜಂಟಿ ಆಶ್ರಯದಲ್ಲಿ ಆರಂಭಗೊಂಡಿರುವಂತಹ ತೃತೀಯ ವರ್ಷದ ಹೊನಲು ಬೆಳಕಿನ ಕಬಡ್ಡಿಯ ಪಂದ್ಯಾವಳಿಗೆ ಈಗ ನಾಂದಿಯನ್ನ ಹಾಡುವಂತಹ ಸಮಯ ಬಂದಿದೆ. ಈ ಪಂದ್ಯದ ಬಳಿಕ ಎರಡು ಸೆಮಿಫೈನಲ್ ಪಂದ್ಯಾಟ, ಒಂದು ಫೈನಲ್ ಪಂದ್ಯಾಟವನ್ನ ನೋಡಲಿದ್ದೇವೆ. ಅದಾದ ಬಳಿಕ ನಾವು ವೇದಿಕೆಯಲ್ಲಿ ಸಮಾರಂಭ ಸಮಾರೋಪ ಕಾರ್ಯಕ್ರಮ, ಪ್ರಶಸ್ತಿಗಳನ್ನ ವಿತರಣೆ ಮಾಡುವಂತ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದೇವೆ. Do or die raid. ದಾಳಿಯಲ್ಲಿ ನವೀನ್. ಆಹಾ, ಏಕಾಂಗಿ ಪ್ರಯತ್ನ ಕಮಲು. ಕಮಲು back to the ground. Adishakti Tulusani ಬನ್ನಿ, ಟಾಸ್ಗೆ ಆಗಮಿಸಿ. Last two minutes full time. ಕೊನೆ ಎರಡು ನಿಮಿಷದ ಆಟ ಮಾತ್ರ ಬಾಕಿ ಇರುವಂತೆ ಇಲ್ಲಿ ಮುನ್ನಡೆಯನ್ನು ಸಂಪಾದಿಸಿಕೊಂಡಿದೆ U N B ತಂಡ. ಕಮಲು ಕಮಲು ಕಮಲು, ಲೆಫ್ಟ್ ಕಾರ್ನರ್ ವಿಭಾಗದಲ್ಲಿ ಕಮಲು. ಕಮಲುವಿನ ಬಂಧನವಾಗಿದೆ. ನವೀನ್, ನವೀನ್ ಎಕ್ಸ್ಪ್ರೆಸ್, ಇದು U N B express ದಾಳಿಗಾರ ನವೀನ.
S, seven four, ಏಳು ನಾಲ್ಕು. ಏಳು ನಾಲ್ಕರಲ್ಲಿ ಪ್ರಸ್ತುತ ಪಂದ್ಯಾಟವನ್ನು ನೋಡ್ತಾ ಇದ್ದೇವೆ ಗೆಳೆಯರೆ ನಾವಿಲ್ಲಿ. ಕೊನೆಯ ನಿಮಿಷ ನವೀನ್ ದಾಳಿಯಲ್ಲಿ ಕೊನೆಯ ನಿಮಿಷದ ಆಟ. ಅರವತ್ತು ಸೆಕೆಂಡುಗಳಿಗಿಂತ ಕಡಿಮೆ ಅವಧಿಯ ಆಟ ಇಲ್ಲಿ ಬಾಕಿ ಉಳಿದಿರುವಂತೆ. U N B ಮುನ್ನಡೆಯಲ್ಲಿದೆ. U N B ಏಳು ನಾಲ್ಕು, seven four in favour of U N B. ಕೆಲವೇ ಕೆಲವು ಸೆಕೆಂಡುಗಳ ಆಟ ಮಾತ್ರ ಬಾಕಿ ಉಳಿದಿರುವಂತೆ ಮೂರು ಅಂಕದ ಮುನ್ನಡೆಯನ್ನು ಸಂಪಾದಿಸಿಕೊಂಡಿರುವಂತಹ ತಂಡ ಇದು U N B ತಂಡ. ಗೆದ್ದವರು ನಾಲ್ಕನೇ ತಂಡವಾಗಿ ಸೆಮಿಫೈನಲ್ ಗೆಲ್ತಾರೆ. ವಿಶ್ರಾಂತಿಯ ಕೋರಿಕೆ ಗೆದ್ದವರು. ಇದು ಕುಸ್ತಿಯ ಪಂದ್ಯಾಟ. Third eye, do or die raid. The point is seven five. ಏಳು ಐದು ಗಿರಿ. ಬಹುಶಃ ಇದು ಕೊನೆಯ ರೈಡ್ ಆಗುವಂತ ಸಾಧ್ಯತೆ. ಸೆಕೆಂಡುಗಳು ಕಳೀತಾ ಇವೆ, ಸಮಯ ಕಳೀತಾ ಇದೆ. ಜಯದ ಕಡೆಗೆ ಮುಖ ಮಾಡಬೇಕಾಗಿದೆ. ತೀರ್ಪುಗಾರರ ಸೂಚನೆ ಕೂಡ ಬರಬೇಕಾಗಿದೆ. Yes, the match is over.